ಕಿತ್ತೋಗಿದೆ, ಮಖ ಮೂತಿ ಎಲ್ಲ ಕಿತ್ತೋಗಿದೆ ಜಗದೀಶ್ ಸರ್ದು.
ಸರ್, ನಿನ್ನೆಯಿಂದ ಏನಂದ್ರೆ ಆತ ದಿನೇ ದಿನೇ ಹುಚ್ಚಿಡ್ದಂಗೆ ಆಡ್ತಿದ್ದಾನೆ ಜಗದೀಶ.
Correct correct.
ಮೊದ್ಲಿಗೂ ಇವಾಗ ತುಂಬಾ ವ್ಯತ್ಯಾಸ ಇದೆ. ಮೊದಲು ಅವನು ಈ ಭ್ರಷ್ಟಾಚಾರವಾಗಿ ನಾನು ತೆಗಿತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಬಂದ ಆತ ದಿನ ದಿನ ಏನಾಗ್ತೀನಿ, ಸೈಕೋ ಥರ ಆಗಿದ್ದಾನೆ. ಅವನ್ನ ಮಾನಸಿಕ ಅಸ್ವಸ್ಥ ಅನ್ಕೊಬೇಕು ನಾವು. ಯಾವುದೇ ರೀತಿ ಅವ್ನ ಮನುಷ್ಯನ ಗುಣ ಇಲ್ಲ ಅವನಿಗೆ.
ಸರಿಯಾಗಿ ಹೇಳಿದ್ರಿ.
ಏನು ನೋಡ್ತಾ ಇದೀವಿ, ನಿನ್ನೆ ಮೊನ್ನೆ ಎಲ್ಲ ರೌಡಿ ಆಡ್ದಂಗೆ ಆಡ್ತಿದ್ದಾನೆ. ಅವ್ನು ಬಿಗ್ ಬಾಸ್ಗೆ ಹೋಗಿದ್ದು ಏನು ಕಲ್ತಿದ್ದಾನೆ? ಏನಿಲ್ಲ. ನಿಜ ಜೀವನದಲ್ಲಿ ಏನು ಕಲ್ತಾನೆ? ಏನಿಲ್ಲ. ಏನು ಈ ಪಾರ್ಟಿ ಇವನು ದಾಂಧಲೆ ಮಾಡ್ತಾನೆ, ರೋಡ್ಗಳಲ್ಲಿ ಸ್ಟಿಕ್ ಎತ್ಕೊಂಡು ಹೊಡಿಯೋದು ಮಾಡೋ. ಯಾ ನನ್ನ ಮಗ ಇವನಿಗೆ ರೈಟ್ಸ್ ಕೊಟ್ಟರು? ಯಾರೀತ ಇವನು? ನಮ್ಮ ತಂದೆ ಜನಸಾಮಾನ್ಯ ಅಷ್ಟೇ. ಇವನೇನು ಮ್ಯಾಲಿಂದ ಇಳ್ದು ಬಂದಿಲ್ಲ. ಮಾತಾಡಿದ್ರೆ ದೊಣ್ಣೆ ಎತ್ಕೊಂಡು ಹೊಡಿಯೋದು, ಪಬ್ಲಿಕ್ಗೆ ಅಮ್ಮ ಅಕ್ಕ ಅನ್ನೋದು. They Jagadish, ನಿನ್ ಕೇಳ್ತೀನಿ, ನೀನ್ ಎತ್ತಿರೋ ತಾಯಿನ ಇಲ್ಲಿ ಯಾರೋ ದೆವ್ವ ಎತ್ತೈತಪ್ಪ ನಿನ್ನ?
ಹೇಳ್ರು. ನಮ್ಗೆಲ್ಲ ಒಂದ್ ಕಡೆ ಡೌಟ್.
ಈಗ ಯಾರೋ ತಾಯಿ ತಂದೆ ಅಕ್ಕ ತಮ್ಮ ಯಾರೋ ನಿನಗೆ ಸಂಬಂಧಕ್ಕೆ ಬೆಲೆನೇ ಇಲ್ವಾ ನಿನಗೆ? ಆ
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ.
ಅವ್ರೇನೋ ದೇವ್ರ ಕೆಲಸ ಮಾಡಕ್ಕೆ ಅನ್ಯಮ್ಮ ಇಕ್ಕರೆ ನಿನ್ಗೆ ಯಾಕೋ ಉರಿ? ಲೇ, ಎಲ್ಲ ಧರ್ಮದ ಬಗ್ಗೆ ಹಂಗೆ ಮಾತಾಡ್ತೀಯನ ನೀನು?
ಇಲ್ಲ ಸರ್, ಇಲ್ಲ.
ಪೊಲೀಸ್ ಅವ್ರ ಬಗ್ಗೆ ಮಾತಾಡ್ತೀಯಲ್ಲ, ಕೊಡಗೇಳಿ ಪೊಲೀಸ್ ಅವ್ರ ಬಗ್ಗೆ, ಅವ್ರ ಬಗ್ಗೆ ದೇವ್ರ ಇಟ್ಟಿರೋದು ಕಾಸು ಇಸ್ಕೊಂಬಿಟ್ರು ಹಂಗೆ ಲಂಚ ಅಂತೆಲ್ಲ ಮಾತಾಡ್ತೀಯಲ್ಲ ನನ್ನ ಮಗನೇ ಜಗದೀಶ, ನಿನಗೆ ಹೇಳ್ತಾ ಇರೋದು. ಅದೇ Kodigehalli police station inspector, sub inspector ಪೀಸ್ಗಳಿಲ್ಲ ಅಂದಿಲ್ಲ ನಿನಗೆ, ಪಾಯಸ ಮಾಡಕ್ ಬಿಟ್ಟಿರೋರು ನಿನಗೆ ಅಲ್ಲಿರೋರು.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ ಏನ್?
ಆ ನಾಚಿಕೆ ಮಾನ ಮರ್ಯಾದಿಲ್ಲ, ಪೊಲೀಸವ್ರನ್ನೇ ಬೈಚೆ ನೀನು. ಆ ಮಾನ್ಗೆಟ್ ನನ್ನ ಮಗನೇ, ನಮ್ಮ ಮಗನ್ ನಿನಗೆ ಜೈಲ್ಗೆ ಹಾಕ್ಬಾರ್ದು, ನಿನಗೆ ಜೇಸಿಗೆ ಹಾಕವ್ರೆ, ನಿಮ್ಮಾನ್ಸ್ ತಗೊಂಡಾಗ ಹಾಕ್ಬೇಕು ನಿನಗೆ. ಏನೋ ದುರಾಂಕಾರ ನಿನಗೆ, ಎಷ್ಟು ಸಾವಿರ ಕೋಟಿಗೆ ತೂಗ್ತೀಯ ನೀನು? ಆ ದೊಡ್ಡ ಪುಡಂಗೇನ ನೀನು? ಮಾತತ್ರ ಇನ್ಸೂರೆನ್ಸ್ ಅಂತೆ ಮಗನೇ, ನಿನಗೆ ಇನ್ಸೂರೆನ್ಸ್ ಮಾಡ್ಕೊ ಫಸ್ಟು.
Flashback.
ಆಮೇಲೆ ಬರಕ್ಕೆ ಮುಂಚೆ ದರ್ಶನ್ ಫ್ಯಾನ್ಸ್ ಅಕಸ್ಮಾತ್ ಬರಕ್ ಮುಂಚೆ ಮನೇಲಿ ಹೇಳ್ಬಿಟ್ಟು ಬನ್ನಿ, ಇನ್ಶೂರೆನ್ಸ್ ಮಾಡಿಸ್ಕೊಂಡ್ ಬನ್ನಿ.
A few minutes later.
ನಮ್ಮ ಗನ್ ಮ್ಯಾನ್ಗೆ ದೊಣ್ಣೆ ಮಚ್ಚಲ ಹೊಡೆದ್ರು.
ಯಾರು ಸಹಿಸ್ಕೊಳಲ್ಲ. ಕೊಟ್ಟವ್ರು ನೋಡಿ ಇವಾಗ ನಿನಗೆ ತಗೋ, ನಿನ್ಗೋ ನಿನ್ನ ಮಗನಿಗೆ ಗನ್ಮ್ಯಾನ್ಗ ಏನಕ್ಕ ನಿನ್ ಗನ್ಮ್ಯಾನ್ ಏನು ಕಡ್ದು ಕಟ್ಟೆ ಹಾಕಿದ್ಯಾ ನೀನು ಸಮಾಜಕ್ಕೆ ನೀನು? ಆ ರೋಲ್ ಕಾಲ್ ನನ್ನ ಮಗನೇ ನೀನು, ನಿನಗೆ ಗನ್ಮ್ಯಾನ್ ಬೇರೆ ಕೇಳು.
ಉಗಿರು ಮೊಕ್ಕೆ.
ಪೊಲೀಸರ್ಗೆ ಹೇಳ್ತೀನಿ, ಆ ಪಕ್ಷದವ್ರಿಗೂ ಬೈತ್ಯಾ, ಎಲ್ಲ ಹೀರೋಗಳಿಗೂ ಬೈತ್ಯಾ, ಯಾರೋ ರಚಿತಾ ರಾಮ ಆ ಹೆಣ್ಮಕ್ಳಿಗೆ ಏನನ್ನ ಮಾತಾಡ್ತೀಯಾ? ಅದಕ್ಕೆ ಇದು ಬೆಂಗಳೂರು ನಗರ ದೇವತೆ ಅಣ್ಣಮ್ಮ ನಿನಗೆ ಈ ಥರ ಕೊಟ್ಟಿರೋದು ಪ್ರಸಾದ ನಿನಗೆ.
ಉಳಿಗಲ್ಲ ಇಲ್ಲ, ಓಡೋ ಬಿಡು, ಓಡೋ ಬಿಡು. ಅಣ್ಣ, ಅಯ್ಯೋ.